ಶ್ರೋತೃ ಬಾಂಧವರೇ, ಎಲ್ಲರಿಗೂ ಈ ಸಂಜೆಯ ಶುಭಾಶಯಗಳು. ಶ್ರೀಮತಿ ಜಾನಕಿ ಅಕ್ಕ ಮತ್ತು ಬಳಗದವರು ಬಹುತೇಕವಾಗಿ 100 ಕಿಲೋಮೀಟರ್ ವೇಗದಲ್ಲಿ ಹೋಗುತ್ತಿರುವ ಒಂದು ವಾಹನಕ್ಕೆ ಒಮ್ಮೆಲೆ ತಡೆಯನ್ನು ಹಾಕಿದರೆ ಹೇಗೆ ಸ್ವಲ್ಪ ಅವರಿಗೆ ಅವರ ಆ ಒಂದು ಆವೇಗಕ್ಕೆ ತಡೆಯುಂಟಾಗುತ್ತದೋ ಆ ರೀತಿಯಲ್ಲಿ ಆ ಒಂದು ಆಸ್ವಾದನೆಯ ಶಿಖರಕ್ಕೆ ಮುಟ್ಟುವ ಸಮಯದಲ್ಲಿ ನಾವು ಅವರನ್ನು ತಡೆಯುವಂತಹ ಒಂದು ಸನ್ನಿವೇಶ ಬಂತು. ಯಾಕಂದರೆ ನಮಗೆ ಸಮಯದ ಅಭಾವ ಇರುವುದರಿಂದ ಮತ್ತು ಮುಂದೆ ಮತ್ತೊಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕಾದ್ದರಿಂದ. ಬಂಧುಗಳೇ, ನಾನಾಗಲೇ ಹೇಳಿದ ಹಾಗೆ ಶಿರಸಿಯ ಸುಂದರವಾದ ಪರಿಸರದಲ್ಲಿ ಹಲವಾರು ಸಾಂಸ್ಕೃತಿಕ ಕಲಾ ಚಟುವಟಿಕೆಗಳು ಇವತ್ತು ತಲೆ ಎತ್ತಿ ಜನರನ್ನು ಆಕರ್ಷಿಸ್ತಾ ಇದೆ. ಆ ರೀತಿಯಲ್ಲಿ ಸ್ವರಾಂಜಲಿ ಸಂಗೀತ ಶಾಲೆ ಅವರ ಸಮೂಹ ನಮಗೆ ಒಂದು ಉತ್ತಮವಾದಂತಹ ಸಂಗೀತವನ್ನು ಒದಗಿಸುವುದರ ಮೂಲಕವಾಗಿ ನಾವು ಸಹ ಮುಂದಿನ ದಿನಗಳಲ್ಲಿ ಶಿರಸಿಯ ಶಿರಸ್ಸಿನಲ್ಲಿ ಮತ್ತೊಂದು ಹೊಸ ಒಂದು ಪ್ರಭೆಯಾಗಿ ಮೂಡಲಿಕ್ಕಿದ್ದೇವೆ ಎನ್ನುವುದನ್ನು ತೋರಿಸಿದ್ದಾರೆ. ಅವರಿಗೆ ನಮ್ಮ ಹಾರ್ದಿಕ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಜಾನಕಿ ಅಕ್ಕ ಅವರು ಅಂಬಾಗಿರಿ ನಮ್ಮ ಸಮೂಹದಲ್ಲಿದ್ದಾರೆ. ನವರಾತ್ರಿಯ ಶುಭಾವಸರದಲ್ಲಿ 9 ದಿನಗಳ ಸಾಂಸ್ಕೃತಿಕ ಚಟುವಟಿಕೆಗಳ ಸಂಘಟನಾ ಕಾರ್ಯದರ್ಶಿಗಳಾಗಿ ಅವರು ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ನಮ್ಮಲ್ಲಿ ಆಯೋಜಿಸ್ತಾ ಇದ್ದಾರೆ. ಅವರು ತಮ್ಮ ಶಿಷ್ಯ ವೃಂದವನ್ನು ಇನ್ನಷ್ಟು ಎತ್ತರಕ್ಕೆ ಕರೆದೊಯ್ಯುವಲ್ಲಿ ಸಫಲರಾಗಲಿ ಅಂತೇಳಿ ನಾವು ಭಾವಿಸ್ತೇವೆ. ಈಗಾಗಲೇ ಹೇಳಿದರು DM ಭಟ್ರು, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತೇಳಿ. ಹೌದು, ಬಹುತೇಕಾಗಿ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ ಎಂದು ಸರ್ವಜ್ಞ ಹೇಳಿದ ಹಾಗೆ ನಮ್ಮಲ್ಲಿ ಎಲ್ಲವನ್ನ ತಿಳಿದಂಥವರು ಬಹಳ ಕಡಿಮೆ. ಅದರಲ್ಲಿಯೂ ಈ ಒಂದು ಆಧ್ಯಾತ್ಮಿಕ ವಿಚಾರಗಳ ವಿಚಾರದಲ್ಲಿ ಬಹಳಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕಾದಂತಹ ಒಂದು ಸಂದರ್ಭ ಇದೆ. ಆ ದಿಸೆಯಲ್ಲಿ ಸನ್ಮಾನ್ಯ Vishweshwar Gayatri ನನ್ನಲ್ಲಿ ಸಂಪರ್ಕ ಮಾಡಿ ಯಾವುದಾದ್ರೂ ಒಂದು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ಈ ತಿಂಗಳಲ್ಲಿ ಹಮ್ಮಿಕೊಳ್ಳಬಹುದೇ ಅಂತ ಕೇಳಿದಾಗ ನನಗೆ ತಕ್ಷಣಕ್ಕೆ ನೆನಪಿಗೆ ಬಂದದ್ದು ಇಬ್ಬರು ವಿದ್ವಾಂಸರದ್ದು. ಡಾಕ್ಟರ್ KC Nagesh Bhat ಅವರು ಸುಮೇರು ಆ ಒಂದು ವನಸ್ಪತಿ ಒಂದು ಕೇಂದ್ರದಿಂದ ಇತ್ತೀಚೆಗೆ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮೆಲ್ಲರನ್ನು ಆಹ್ವಾನಿಸಿದ್ರು. ಅವರಲ್ಲಿ ನಾನು ಈ ವಿಷಯವಾಗಿ ತಾವು ಬರಬೇಕು ಇವತ್ತು ಅಂತ ಕೇಳಿದಾಗ ಅವರು ಇಲ್ಲ, ನಾನು ಗುಜರಾತ್ ಯೂನಿವರ್ಸಿಟಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿ ತಮ್ಮ ಸಹಪಾಠಿಗಳಾದಂತಹ ಸನ್ಮಾನ್ಯ ವಿದ್ವಾನ್ ಮಹೇಶ್ ಭಟ್ ಇಳ್ಕುಂದಿ ಅವರನ್ನ ನೀವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಬಹುದು ಅಂತ ಒಂದು ಸೂಚನೆಯನ್ನು ಕೊಟ್ಟರು. ಮಹೇಶ್ ಭಟ್ರು ಬಹಳ ಸರಳ ವ್ಯಕ್ತಿ. ಬಹುತೇಕವಾಗಿ ಎಲ್ಲಿ ವಿದ್ವತ್ತಿರುತ್ತೋ ಅಲ್ಲಿ ನಿಗರ್ವ ಮತ್ತು ಸರಳತೆಯು ಯಾವಾಗಲೂ ಶಾಶ್ವತವಾಗಿ ನೆಲೆಸುತ್ತದೆ ಎನ್ನುವಂತಹದ್ದು ನಾವು ಬಹಳಷ್ಟು ನಮ್ಮ ಸಮಾಜದಲ್ಲಿ ಕಂಡುಕೊಂಡಂತಹ ಅಂಶ.
ಪ್ರಾಥಮಿಕವಾಗಿ ಯಲ್ಲಾಪುರ ತಾಲೂಕಿನ ಇಳಗುಂದಿಯಲ್ಲಿ ತಮ್ಮ ಶಿಕ್ಷಣ ಇತ್ಯಾದಿಗಳನ್ನು ಮುಗಿಸಿಕೊಂಡು ಉಮ್ಮಚಿಗೆಯ ಸಂಸ್ಕೃತ ವಿದ್ಯಾ ಪಾಠಶಾಲೆಯಲ್ಲಿ ತಮ್ಮ ಹೆಚ್ಚಿನ ವ್ಯಾಸಂಗವನ್ನು ಮಾಡಿಕೊಂಡು ಬೆಂಗಳೂರಿನಿಂದ ಅವರು ವ್ಯಾಕರಣಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಬಹಳಷ್ಟು ವಿಚಾರಗಳನ್ನು ತಮ್ಮಲ್ಲಿ ಮನನ ಮಾಡಿಕೊಂಡು ಅದನ್ನು ಸಮಾಜಕ್ಕೆ ತಿಳಿಸುವಂತಹ ಒಂದು ಅದ್ಭುತವಾದ ಕಲೆ ಅವರಲ್ಲಿದೆ, ಕರಗತವಾಗಿದೆ. ಒಬ್ಬ ಉಪನ್ಯಾಸಕರಾಗಿ, ಒಬ್ಬ ಚಿಂತಕರಾಗಿ, ವಿದ್ವಾಂಸರಾಗಿ, ಅರ್ಥಧಾರಿಗಳಾಗಿ ಸಮಾಜದ ಹಲವು ಮುಖಗಳಲ್ಲಿ ಅವರು ತಮ್ಮನ್ನ ಪರಿಚಯಿಸಿಕೊಳ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಉದಯೋನ್ಮುಖವಾಗಿ ಮುಂದೆ ಬರುತ್ತಿರುವಂತಹ ವಿದ್ವಾನ್ ಮಹೇಶ್ ಭಟ್ರು ಬಹುತೇಕ ಮುಂದೊಂದು ದಿನ ಇನ್ನಷ್ಟು ಇನ್ನಷ್ಟು ಎತ್ತರಕ್ಕೆ ಏರಿ ನಮಗೆ ನಮ್ಮ ಕೈಗೂ ಸಿಗಲಿಕ್ಕೆ ಆಗದಷ್ಟು ಮೇಲೆ ಹೋಗ್ತಾರೆ ಅನ್ನುವಂಥ ಒಂದು ಆ ಒಂದು ಆಶೆ ನನಗೆ ಅಲ್ಲಿದೆ. ಅಷ್ಟರ ಮಟ್ಟಿಗೆ ಅವರು ಅಧ್ಯಯನಶೀಲರು, ಅಭ್ಯಾಸಶೀಲರು ಮತ್ತು ಸಾಕಷ್ಟು ವಿಚಾರಗಳನ್ನು ತಮ್ಮಲ್ಲಿ ಸತತವಾಗಿ ಮನನ ಮಾಡಿಕೊಳ್ಳುವಂತಹ ಒಬ್ಬ ಶ್ರೇಷ್ಠ ವಿದ್ವಾಂಸರು. ಸೊ ಅವರನ್ನ ಇವತ್ತು ನಾವು ಈ ಕಾರ್ಯಕ್ಕೆ ಬರಲಿಕ್ಕೆ ಕೇಳ್ಕೊಂಡ್ವಿ. ಅವರು ತಮ್ಮ ಪರಿಚಯವನ್ನು ನನಗೆ ಹೇಳಬೇಕು ಅಂತ ಹೇಳಿದಾಗ ಇಷ್ಟೇ ಸಾಕು ನನಗೆ, ನಾನು ಉಮ್ಮಚಿಗೆಯ ಶ್ರೀಮಾತಾ ವಿದ್ಯಾಶಾಲೆ ಪಾಠಶಾಲೆಯಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಿದ್ದೇನೆ, ವ್ಯಾಕರಣಶಾಸ್ತ್ರದಲ್ಲಿ ನಾನು ಉನ್ನತ ಶಿಕ್ಷಣವನ್ನು ಪಡೆದಿದ್ದೇನೆ, ಇಷ್ಟೇ ಹೇಳಿದರೆ ಸಾಕು, ಉಳಿದ ವಿಚಾರಗಳೆಲ್ಲವೂ ನನ್ನ ವಿಚಾರ ನಾನು ಪ್ರಸ್ತುತಪಡಿಸುವಂತಹ ವಿಷಯಗಳಲ್ಲಿಯೇ ಅಡಕವಾಗಿರುತ್ತದೆ ಎನ್ನುವಂತಹ ಇಂಗಿತವನ್ನು ವ್ಯಕ್ತಪಡಿಸಿದರು. ಆ ಮೂಲಕವಾಗಿ ಇವತ್ತಿನ ಈ ಒಂದು ಕಾರ್ಯಕ್ಕೆ ಈ ಒಂದು ವಿಶೇಷವಾದ ಉಪನ್ಯಾಸ ಜೀವನ ಮೌಲ್ಯಗಳು. Human achievements are soaring, but humanity is falling ಅಂತ ಹೇಳ್ತಾರೆ. ಇತ್ತೀಚೆಗೆ ಮಾನವೀಯತೆ ಎನ್ನುವಂತಹದ್ದು ಬಹಳಷ್ಟು ಕಡಿಮೆ ಆಗ್ತಾ ಇದೆ. ನಮ್ಮಲ್ಲಿ ಬೇಕಾದಷ್ಟು ವಿದ್ವತ್ತು ಸಾಕಷ್ಟು ಚತುರಾತಿಗಳಿದ್ರು ಮಾನವೀಯತೆ ಕಡಿಮೆ ಆಗ್ತಾ ಇದೆ. ಆದರೆ ಮೌಲ್ಯಗಳು ಇವತ್ತು ಸಮಾಜದಲ್ಲಿ ಬಹಳ ಕಡಿಮೆ ಆಗ್ತಾ ಇದೆ. ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ, ಸಹಾನುಭೂತಿ, ದಯೆ, ಕರುಣೆ, ಪಾರದರ್ಶಕತೆ, ನಂಬಿಕೆ, ಸಮಭಾವ, ಸಮಾನತೆ, ಅನುಕಂಪ, ಪರೋಪಕಾರ ಇತ್ಯಾದಿ ಎಲ್ಲ ಗುಣಗಳು ಸಹ ಮೌಲ್ಯಯುತವಾದದ್ದು, ಮೌಲ್ಯಯುಕ್ತವಾದದ್ದು. ಜೀವನ ಮೌಲ್ಯಯುಕ್ತವಾಗಬೇಕಾದ್ರೆ, ಮೌಲ್ಯಯುತ ಜೀವನ ನಡೆಯಬೇಕಾದ್ರೆ ನಾವು ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಬೇಕಾಗಿದೆ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಹಿರಿಯರಾದ ಸನ್ಮಾನ್ಯ ಬಾಲಕೃಷ್ಣ ಕಾರಂತರವರು ಸಹ ಬರಬೇಕು ಅಂತ ಕೇಳ್ಕೊಂಡೆ. ಯಾಕೆಂದ್ರೆ ಅವರು ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಶಿರಡಿಗಿ ಮಹಾಸ್ವಾಮಿ ಭಾರತಿ ಸ್ವಾಮಿಗಳ ಶಿಷ್ಯರಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಸೊ ಅವರು ನಮ್ಮೊಟ್ಟಿಗೆ ಇವತ್ತಿದ್ದಾರೆ. ಹಿರಿಯರಾದ ಪೈ ಅವರಿದ್ದಾರೆ, ಬಹಳಷ್ಟು ಜನ ನಮ್ಮೊಟ್ಟಿಗೆ ಇವತ್ತಿದ್ದಾರೆ, ನಮ್ಮ ಬಂಧುಗಳೆಲ್ಲರೂ ಇದ್ದಾರೆ. ಇವರೆಲ್ಲರ ಮಧ್ಯದಲ್ಲಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರನ್ನ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ.
ಶ್ರೀಯುತ ವಿದ್ವಾನ್ ಮಹೇಶ್ ಭಟ್ರವರನ್ನ ಮಾಲಾರ್ಪಣೆಯನ್ನ ಮಾಡಿ ಅವರನ್ನ ಪೀಠಕ್ಕೆ ಕರೆಯಬೇಕು ಅಂತ ಹೇಳಿ ನಾನು ಬಾಲಕೃಷ್ಣ ಕಾರಂತರವರಲ್ಲಿ. ಇದೀಗ ಶ್ರೀಯುತ ವಿದ್ವಾನ್ ಮಹೇಶ್ ಭಟ್ರವರಿಂದ ಜೀವನ ಮೌಲ್ಯಗಳು ಎನ್ನುವ ವಿಷಯದಲ್ಲಿ ಉಪನ್ಯಾಸ ಕಾರ್ಯಕ್ರಮ. ಇದು ಸುಮಾರು 1 ಗಂಟೆಗಳ ಕಾಲ ಮುಂದುವರಿಯುತ್ತೆ. ವಿಷಯ ಮಂಡನೆ ಮತ್ತು ವಿಚಾರ ಮಂಥನಗಳು ತಮಗೆ ಬಿಟ್ಟದ್ದು. ನಮಸ್ಕಾರ.
ಹರಿ ಓಂ ಹರಿ ಓಂ. ಕೇಳ. ಅಮಂದ ಮಂದ ನಿಸ್ಯಂದ ಗಂಡ ಮಂಡಲಮನ್ಮಹಂ ವಿಘ್ನಾಂಧಕಾರ ಮಾರ್ತಂಡ ವಕ್ರತುಂಡಮುಪಾಸ್ಮಹೆ. ವಿಘ್ನ ಕಾರಕನೂ ವಿಘ್ನನಾಶಕನೂ ಆದಂತಹ ಮಹಾಗಣಪತಿಯನ್ನು ಸ್ಮರಿಸ್ತಾ ಗಾಯತ್ರಿ ಗೆಳೆಯರ ಬಳಗ ಇದರ ಅಡಿಯಲ್ಲಿ ಸೇರಿರುವಂತಹ ಎಲ್ಲರನ್ನೂ ಕೂಡ ನಮಿಸ್ತಾ ನನಗೆ ತಿಳಿದಂತಹ ಎರಡು ಮಾತುಗಳನ್ನು ಆಡ್ತೇನೆ. ಜೀವನದ ಮೌಲ್ಯಗಳು ಅಂತ ವಿಷಯವನ್ನು ನನಗೆ ಕೊಟ್ಟಿದ್ದಾರೆ. DS ಭಟ್ರು ಹೇಳುವಾಗ ಹೇಳಿದರು, ನಮ್ಮ ಪರಿಚಯವನ್ನು ಹೇಳಿಲ್ಲ ಅಂತ. ಯಾಕೆ ಅಂದರೆ ನನಗೆ ನನ್ನದಾದಂತಹ ಪರಿಚಯ ಇಲ್ಲ. ಪರಿಚಯ ಇದ್ದರೆ ನಾನು ಈ ಭೌತಿಕವಾದಂತಹ ದೇಹದ ಪರಿಚಯವನ್ನು ಹೇಳಬೇಕು ಅಷ್ಟೇ. ಈ ದೇಹದೊಳಗಿರುವಂತಹ ನಾನು ಅಂತ ನಾವು ಏನನ್ನು ಕರಿತೇವೋ ಅದಕ್ಕೆ ಯಾವ ಪರಿಚಯವೂ ಇಲ್ಲ ಅಲ್ವಾ? ಈಗ ನನಗೆ ಹೆಸರಿದೆ, ಹೆಸರಿದ್ದದ್ದು ಈ ಶರೀರಕ್ಕುಂಟು ಅಷ್ಟೇ. ನನಗೆ ತಂದೆ ತಾಯಿ ತಮ್ಮ ಎಲ್ಲ ಇದ್ದಾರೆ. ಅವರೆಲ್ಲ ನನಗೆ ಈತ ತಂದೆ ಯಾಕೆ ಅಂತ ಕೇಳಿದರೆ ಈ ಶರೀರ ಭೂಮಿಗೆ ಬರುವುದಕ್ಕೆ ಇವ ಕಾರಣನಾದ್ರಿಂದ ತಂದೆ ಅಷ್ಟೇ. ಇವಳು ತಾಯಿ ಯಾಕೆ ಅಂತ ಕೇಳಿದ್ರೆ ಇವಳ ಗರ್ಭದಲ್ಲಿ ಮಲಗಿ ನಾನು ಹೊರಗೆ ಬಂದದ್ರಿಂದ ಅವಳು ತಾಯಿ ಅಷ್ಟೇ. ಅವ ತಮ್ಮನೋ ಅಣ್ಣನೋ ಯಾಕೆ ಅಂತ ಕೇಳಿದ್ರೆ ನಾನು ಮಲಗಿದಂತಹ ಗರ್ಭದಲ್ಲಿ ನನಗಿಂತ ಮೊದಲು ಅಥವಾ ನನಗಿಂತ ನಂತರ ಅವ ಮಲಗಿದ್ದಾನೆ ಎಂಬ ಕಾರಣಕ್ಕೋಸ್ಕರ ಅವ ತಮ್ಮ ಅಥವಾ ಅಣ್ಣ. ಹಾಗಾಗಿ ಹೀಗೆ ನೋಡಿದರೆ ನಮಗೆ ಯಾರಿಗೂ ಪರಿಚಯ ಇಲ್ಲ. ಇಲ್ಲದೇ ಹೋದಂತಹ ಪರಿಚಯವನ್ನು, ಇಲ್ಲದೇ ಹೋದಂತಹ ಸಂಬಂಧವನ್ನು, ಇಲ್ಲದೇ ಹೋದಂತಹ ಎಷ್ಟೋ ವಿಷಯಗಳನ್ನು ಇದೆ ಅಂತ ನಾವು ತಿಳ್ಕೊಂಡು ಈ ಭೂಮಿಯ ಮೇಲೆ ನಾನು ನನ್ನದ್ದು ಅಂತ ಹೊಡೆದಾಡ್ತಾ ಇದ್ದೇವೆ ಅಷ್ಟೇ, ಮತ್ತೇನಿಲ್ಲ ವಿಷಯ.
ಹಾಗಾಗಿ ಇಂಥವುಗಳನ್ನು ನಾವು ಯಾವಾಗ ಅರ್ಥ ಮಾಡಿಕೊಳ್ತೇವೋ ಆಗ ಜೀವನದ ಮೌಲ್ಯಗಳನ್ನು ನಾವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೇವೆ ಅಂತ ತಾತ್ಪರ್ಯ. ಹಾಗಾಗಿ ಒಂದು ಕಡೆ ಸುಭಾಷಿತದಲ್ಲಿ ಹೇಳ್ತಾರೆ, ಈಗ ನಾನು ನನ್ನದ್ದು ಅಂತ ಬದುಕುವವರನ್ನು ನೋಡಿ ಯಮ ನಗ್ತಾನಂತೆ. ಯಮೋ ದೇಹಗೋಪ್ತಾರಂ ಭೂಗೋಪ್ತಾರಂ ವಸುಂಧರ. ಈ ಶರೀರ ನನ್ನದ್ದು, ಈ ಕೈಕಾಲು ನನ್ನದ್ದು, ನಾನು ಬಹಳ ಚೆನ್ನಾಗಿದ್ದೇನೆ, ಇನ್ಯಾವುದೋ ಸೌಂದರ್ಯದ ಸ್ಪರ್ಧೆಯಲ್ಲಿ ನಾನು ಫಸ್ಟ್ ಬಂದಿದ್ದೇನೆ ಅಂತೆಲ್ಲ ತನ್ನ ಶರೀರಾಭಿಮಾನದಿಂದ ಬೀಗುವಂತಹ ಮನುಷ್ಯನನ್ನು ನೋಡಿ ಯಮ ನಗ್ತಾನಂತೆ. ಇವನ ಶರೀರ ಎಲ್ಲಿವರೆಗೆ ಅಂತ ಕೇಳಿದ್ರೆ, ನಾನು ಇದರಿಂದ ಪ್ರಾಣಗಳನ್ನು ತೆಕ್ಕೊಂಡು ಹೋಗುವಲ್ಲಿವರೆಗೆ ಮಾತ್ರ ಇವನ ಶರೀರ, ಮತ್ತೆ ಮುಂದೆ ಏನೂ ಇಲ್ಲ ಅಂತ. ಅದೇ ರೀತಿ ಭೂಗೋಪ್ತಾರಂ ವಸುಂಧರ. ಈಗ ನಿತ್ಯವೂ ನಾವು ಯುದ್ಧಗಳನ್ನು ನೋಡ್ತೇವೆ. ಯುದ್ಧಗಳು ಯಾಕೆ ಇರುವುದು? ಈ ಭೂಮಿ ನನ್ನದು ಅಂತೆ ಎನ್ನುವುದಕ್ಕೆ ಮಾತ್ರ ಇರುವುದು. ಈಗ ಬಿಟ್ವೀನ್ ಇಂಡಿಯಾ ಅಂಡ್ ಪಾಕಿಸ್ತಾನ್ ನಮಗೆ ಲ್ಯಾಂಡ್ ಡಿಸ್ಪ್ಯೂಟ್ ಇದೆ. ಯಾಕಿದೆ ಅಂತ ಕೇಳಿದ್ರೆ, ಕಾಶ್ಮೀರ ನನಗೆ ಸೇರಬೇಕು, ಕಾಶ್ಮೀರ ನನಗೆ ಸೇರಬೇಕು ಎಂಬಂತಹ ವಿಷಯದಲ್ಲಿ ಮಾತ್ರ ಇರುವುದು. ಹಾಗಾಗಿ ಇದು ಹಿಂದೆ ಈಗ ಸರ್ಕಾರಗಳ ನಡುವೆ ಆಗ್ತಾ ಇದೆ, ಹಿಂದೆ ರಾಜರ ನಡುವೆ ಆಗ್ತಾ ಇತ್ತು. ಹೀಗೆ ಈ ಭೂಮಿ ತನ್ನದ್ದು, ಈ ಭೂಮಿ ತನ್ನದ್ದು ಅಂತ ಹೇಳಿ ಹೊಡೆದಾಡುವಂತಹ ರಾಜರನ್ನು ನೋಡಿ ಭೂತಾಯಿ ನಗ್ತಾಳಂತೆ. ಭೂಮಿ ಅಂತ ಇರುವುದು ನನ್ನ ಶರೀರ, ನನ್ನ ಶರೀರವಾದ ಭೂಮಿಯ ಭಾಗವನ್ನು ಈ ರಾಜರು ತನ್ನದ್ದು ತನ್ನದ್ದು ಅಂತ ಹೊಡೆದಾಡ್ತಾ ಇದ್ದಾರೆ ಅಂತ. ಹಾಗಾಗಿ ನಮಗೆ ಯಾರಿಗೂ ಹೇಳಿಕೊಳ್ಳುವಂತಹ ಪರಿಚಯ ಇಲ್ಲ, ಆದರೆ ಇರುವಂತಹ ಪರಿಚಯವನ್ನು ಹೇಳಿಕೊಂಡು ನಾವೆಲ್ಲ ಬದುಕ್ತಾ ಇದ್ದೇವೆ. ಇದಕ್ಕೆ ನಮ್ಮ ಪ್ರಾಚೀನರು ಎರಡು ರೀತಿಯ ಉತ್ತರವನ್ನು ಕಂಡುಕೊಂಡಿದ್ದಾರೆ. ಸತ್ಯ ಅಂದರೆ ಎರಡು ರೀತಿಯದು. ಒಂದು ಪ್ರಾತಿಭಾಸಿಕವಾದ ಸತ್ಯ, ಇನ್ನೊಂದು ಪಾರಮಾರ್ಥಿಕವಾದ ಸತ್ಯ ಅಂತ. ಒಬ್ಬಾತ ನಾವೇ ಅಂತ ಇಟ್ಕೊಳ್ಳೋಣ, ಒಂದು ನದಿಯ ದಂಡೆ ಮೇಲೆ ನಿಂತ್ಕೊಂಡಿದ್ದೇವೆ. ನಿಂತುಕೊಂಡು ಒಂದು ಗಂಟೆಯಷ್ಟು ಕಾಲ ನಾವು ಹರಿಯುವಂತಹ ನೀರನ್ನು ನೋಡ್ತಾ ಇದ್ದೇವೆ. ಒಂದೇ ರೀತಿಯಾಗಿ ನದಿಯಲ್ಲಿ ನೀರು ಹರಿತಾ ಇದೆ. ಆ ನದಿಯ ದಂಡೆ ಮೇಲೆ ನಿಂತಹ ವ್ಯಕ್ತಿ ಅಂದುಕೊಳ್ತಾನೆ, ನಾನು ಬಂದಾಗ ಇಲ್ಲಿ ಯಾವ ನೀರು ಹರಿತಾ ಇತ್ತೋ ಅದೇ ನೀರು ಈಗೂ ಹರಿತಾ ಇದೆ ಅಂತ. ಆತನಿಗೆ ಯಾಕೆ ಹಾಗೆ ಅನಿಸ್ತದೆ ಅಂತ ಕೇಳಿದ್ರೆ, ಆ ನೀರು ಈ ನೀರು ಒಂದೇ, ಮತ್ತೆ ಬೇರೆ ಏನಿಲ್ಲ ಅದರಲ್ಲಿ. ಇದು ಪ್ರಾತಿಭಾಸಿಕವಾದ ಸತ್ಯ, ಅವನಿಗೆ ಸತ್ಯದಂತೆ ತೋರುತ್ತದೆ. ಆದರೆ ಗಂಟೆಗೂ ಮೊದಲು ಅವ ಬಂದು ನಿಂತಾಗ ಇರುವಂತಹ ನೀರು ಎಷ್ಟೋ ಕಿಲೋಮೀಟರ್ ಮುಂದೆ ಹೋಗಿದೆ ಎಂಬುದು ಪಾರಮಾರ್ಥಿಕವಾದ ಸತ್ಯ. ಇಂತಹ ಜೀವನದ ಮೌಲ್ಯಗಳನ್ನು ಅರ್ಥ ಮಾಡಿಕೊಂಡ್ರೆ ಮತ್ತೆ ಜೀವನದಲ್ಲಿ ನಾವೇನನ್ನೂ ಅರ್ಥ ಮಾಡಿಕೊಳ್ಳಬೇಕಾದಂತಹ ಪರಿಸ್ಥಿತಿಗಳಿರುವುದಿಲ್ಲ.
ನಾವು ಇವತ್ತು ಅನುಭವಿಸುತ್ತಿರುವಂತಹ ಎಷ್ಟೋ ಸಮಸ್ಯೆಗಳಿಗೆ ವ್ಯವಹಾರವೇ ದೊಡ್ಡದು ಅಂತ ನಾವು ತಿಳ್ಕೊಂಡದ್ರಿಂದ ಆಗುವಂಥದ್ದು ಅಲ್ವಾ? ಈಗ ಒಂದು ಸಣ್ಣ ವಿಚಾರ ಮಾಡಿ, ನಮ್ಮ ಸರ್ಕಾರ ಬೇರೇನೂ ಬೇಡ, ಪೊಲೀಸರಿಗೆ ಎಷ್ಟು ಖರ್ಚು ಮಾಡ್ತದೆ, ಪೊಲೀಸ್ ವ್ಯವಸ್ಥೆಗೆ ಎಷ್ಟು ಖರ್ಚು ಮಾಡ್ತದೆ ಅದು ಬೇಡ. KSRTCಯಲ್ಲಿ ಕಂಡಕ್ಟರ್ ನೌಕರಿ ಎಷ್ಟು ಜನರಿಗೆ ಕೊಡಬೇಕು, ಅವರಿಗೆ ಎಷ್ಟು ಪಗಾರ ಕೊಡಬೇಕು, ಇದೆಲ್ಲ ಯಾಕೆ ಅಂದರೆ ನಮ್ಮಲ್ಲಿ ಪ್ರಾಮಾಣಿಕತೆ ಇಲ್ಲದೆ ಹೋಗಿರೋದ್ರಿಂದ ಇವೆಲ್ಲವೂ ಬೇಕು. ನಮಗೆಲ್ಲರಿಗೂ ಟಿಕೆಟನ್ನು ತೆಗೆದುಕೊಂಡೇ ಬಸ್ ಹತ್ತುವಂತಹ ಪ್ರಾಮಾಣಿಕತೆ ಇದ್ದಿದ್ರೆ ಒಂದು ಕಂಡಕ್ಟರ್ ಕೂಡ ಬೇಕಿರಲಿಲ್ಲ ಪ್ರಪಂಚದಲ್ಲಿ. ನಮಗೆಲ್ಲರಿಗೂ ಜಗಳ ಮಾಡುವಂತಹ ಮನೋಭಾವ, ಮನೋವೃತ್ತಿ ಇಲ್ಲದೆ ಹೋದರೆ ಈ ಪೊಲೀಸ್ ವ್ಯವಸ್ಥೆ ಬೇಕಿರಲಿಲ್ಲ ನಮಗೆ. ಇವೆಲ್ಲ ಯಾಕಾಗ್ತದೆ ಅಂದರೆ ನಾವು ವ್ಯವಹಾರವೇ ದೊಡ್ಡದು ಅಂತ ತಿಳ್ಕೊಂಡ್ರೆ, ಇಲ್ಲಿ ನಾವು ಅಂತ ಹೇಳೋದು ನನ್ನನ್ನು ಕೂಡಿಸ್ಕೊಂಡು ಹೇಳೋದು, ನನ್ನನ್ನು ಬಿಟ್ಟು ಹೇಳೋದಲ್ಲ. ನಾವು ವ್ಯವಹಾರವೇ ದೊಡ್ಡದು ಅಂತ ತಿಳ್ಕೊಂಡಾಗ ಇವೆಲ್ಲ ಬೇಕು ನಮಗೆ. ಯಾವಾಗ ಒಂದೊಂದು ರೂಪಾಯಿಯೂ ದೊಡ್ಡದು, ಇಂದು 10 ರೂಪಾಯಿ ಉಳಿದ್ರೆ ನಾಳೆಗೆ ಆಗ್ತದೆ ಅಂತ ನಾವು ಅಂದುಕೊಳ್ತೇವೆ. ಹಾಗಾಗಿ ಈ ವ್ಯಾವಹಾರಿಕತೆಯನ್ನೇ ಅತ್ಯಂತ ಹಚ್ಚಿಕೊಂಡಂತಹ ನಾವು ಇಷ್ಟೊಂದು ಜೀವನದ ಮೌಲ್ಯಗಳಿಂದ ದೂರ ಬಂದಿದ್ದೇವೆ. ಹಾಗಾಗಿ ಜೀವನದ ಮೌಲ್ಯಗಳನ್ನು ನಾವು ಅಳವಡಿಸಿಕೊಂಡ್ರೆ ಇನ್ನೇನನ್ನೂ ಅಳವಡಿಸಿಕೊಳ್ಳಬೇಕಾಗುವುದಿಲ್ಲ. ಜಗತ್ತಿನ ಉದಯ ಅಥವಾ ಜಗತ್ತಿನ ಭಾಗ್ಯ, ಜಗತ್ತಿನ ಕಲ್ಯಾಣ ಎನ್ನುವುದು ಅದರಲ್ಲೇ ಇದೆ. ಒಂದು ವೃಕ್ಷಾರಣ್ಯ ನ್ಯಾಯ ಅಂತಿದೆ. ವೃಕ್ಷಾರಣ್ಯ, ಅರಣ್ಯ ಅಂದ್ರೇನು? ಅರಣ್ಯ ಅಂದ್ರೆ ಮತ್ತೆ ಬೇರೆ ಏನಿಲ್ಲ, ಅದು ವೃಕ್ಷಗಳ ಸಮೂಹವನ್ನೇ ನಾವು ಅರಣ್ಯ ಅಂತ ಕರೆಯೋದು. ಹಾಗಾಗಿ ನನಗೆ ಎಷ್ಟೋ ಸಾರಿ ಅನಿಸ್ತದೆ, ಈಗ ಈ ಸಮಾಜದ ಉದ್ಧಾರ, ಸಮಾಜದ ಉದ್ಧಾರ ಅಂತ ಹೆಚ್ಚಿಗೆ ಹೇಳುವಾಗ ಸಮಾಜದ ಉದ್ಧಾರ ಯಾವಾಗ ಆಗ್ತದೆ ಅಂತ ಕೇಳಿದ್ರೆ, ಸಮಾಜದ ಪ್ರತಿಯೊಬ್ಬನೂ ಉದ್ಧಾರ ಆದಾಗ ಸಮಾಜದ ಉದ್ಧಾರ ಆಗ್ತದೆ. ಯಾಕೆಂದ್ರೆ ನಮ್ಮಿಂದ ಬಿಟ್ಟಂತಹ ಸಮಾಜ ಅಂತ ಮತ್ತೊಂದಿಲ್ಲ, ನಮ್ಮೆಲ್ಲರ ಸಮೂಹವನ್ನೇ ನಾವು ಸಮಾಜ ಅಂತ ಕರೆಯುವುದು. ಹೇಗೆ ವೃಕ್ಷಗಳ ಸಮೂಹವನ್ನೇ ನಾವು ಅರಣ್ಯ ಅಂತ ಕರೀತೇವೋ ಅದೇ ರೀತಿಯಾಗಿ ಮನುಷ್ಯರ ಸಮೂಹವನ್ನೇ ಸಮಾಜ ಅಂತ ಕರೆಯುವುದು. ಹಾಗಾಗಿ ನಾವು ನಮ್ಮಷ್ಟೊತ್ತಿಗೆ ಜೀವನದ ಮೌಲ್ಯಗಳನ್ನು ಅಳವಡಿಸಿಕೊಂಡಾಗ ಇನ್ನೇನನ್ನೂ ಸಮಾಜಕ್ಕೋಸ್ಕರ ಮಾಡಬೇಕಾದಂತಹ ಪ್ರಮೇಯ ಬರುವುದಿಲ್ಲ. ಹಾಗಾಗಿ ಇಂತಹ ಜೀವನದ ಮೌಲ್ಯಗಳನ್ನು, ಅಂದರೆ ನಾನು ಇಲ್ಲಿ ಕೇವಲ ಒಂದು ಪ್ರವಾಸದಂತೆ ಬಂದಿದ್ದೆ. ಹೇಗೆ ಅಂದರೆ, ನಮ್ಮ ಯಕ್ಷಗಾನದ ಭೀಷ್ಮ ಪರ್ವದಲ್ಲಿ ಒಂದು ಒಳ್ಳೆ ಪದ್ಯ ಬರ್ತದೆ. ಭೀಷ್ಮ ಕೃಷ್ಣನಿಗೆ ಹೇಳ್ತಾನೆ, ಎಂದಾದರೀಕಾಯ ಎರವಿನೊಡವೆ ಜೀಯ ಅಂತ. ಈಗ ನನ್ನ ಹತ್ರ ಒಂದು ಇದು ಹೆಂಗಸರಿಗೆ ಬಹಳ ಮತ್ತು ಇಷ್ಟ, ಯಾಕಂದ್ರೆ ಮದುವೆಗೆ ಹೋಗುವಾಗ ಸರ ಇಲ್ಲದೆ ಹೋದ್ರೆ ಆಗೋದಿಲ್ಲ. ಸರ ಬೇಕು, ನೆಕ್ಲೆಸ್ ಬೇಕು, ಚೈನ್ ಬೇಕು.
ಎಷ್ಟು ಕಷ್ಟ ನೋಡಿ, ಅದನ್ನು ಹೊತ್ಕೊಂಡು ನೀವೇ ತಿರುಗಬೇಕು. ಅದರಿಂದ ನಿಮಗಾಗಬಹುದಾದದ್ದೇನಿಲ್ಲ, ಇನ್ನೊಬ್ಬನು ನನ್ನನ್ನು ನೋಡಿ ಇಷ್ಟಿದೆ ಅಂತ ಅಂದ್ಕೊಳ್ಳಿ ಅಂತ ಅಷ್ಟೇ ಇರೋದು, ನಿಮಗದ್ರಿಂದ ಏನೂ ಆಗಬೇಕಾದದ್ದಿಲ್ಲ. ಆದರೂ ಬಹಳ ಕಷ್ಟಪಟ್ಟು ಚಿನ್ನದ ಸರಗಳನ್ನು ಹಾಕೊಂಡು ಹೋಗ್ತೀರಿ. ಒಂದು ಸಮಯದಲ್ಲಿ ನಿಮ್ಮಲ್ಲಿ ಇಲ್ಲ ಅಂತ ತಿಳ್ಕೊಳ್ಳಿ, ಇನ್ಯಾರಲ್ಲಾದರೂ ಚಿನ್ನದ ಸರವನ್ನು ತೆಕ್ಕೊಂಡು ಹಾಕೊಂಡು ಹೋಗ್ತೀರಿ ಅಂತ ಇಟ್ಕೊಳ್ಳಿ. ಆ ಚಿನ್ನದ ಸರದ ಮೇಲೆ ನಿಮ್ಗೆ ಎಷ್ಟೊತ್ತಿನ ಹಾಕಿರುವುದು ಅಂತ ಕೇಳಿದ್ರೆ ಮದುವೆ ಮುಗಿಸಿ ಬರುವಲ್ಲಿವರೆಗೆ ಮಾತ್ರ. ಮತ್ತೆ ಆ ಚಿನ್ನದ ಸರವನ್ನು ಅವರಿಗೆ ವಾಪಸ್ ಮಾಡಲೇಬೇಕು. ಇದನ್ನೇ ಭೀಷ್ಮ ಕೃಷ್ಣನಿಗೆ ಹೇಳ್ತಾನೆ, ಎಂದಾದರೀ ಕಾಯ ಎರವಿನೊಡವೆಜಿಯ. ಎರವಲು ಅಂದ್ರೆ ಸಾಲ. ಸಾಲವನ್ನು ಪಡ್ಕೊಂಡು ಬಂದು ಒಡವೆ ಹೇಗೆ ಅಷ್ಟೇ ಹೊತ್ತಿಗೆ ನಮಗೆ ಅಂತ ಇರುವುದೋ ಅದೇ ರೀತಿಯಾಗಿ ಈ ಶರೀರವು ಅಷ್ಟೇ ಹೊತ್ತಿಗೆ ಅಂತ ಇರುವುದು ಅಂತ. ಹಾಗಾಗಿ ನಾವು ಅನುಭವಿಸುವುದಕ್ಕೆ ಈ ಶರೀರವನ್ನು ಪಡ್ಕೊಂಡು ಬಂದಿದ್ದೇವೆ. ಎಷ್ಟು ಅನುಭವಿಸಬೇಕೋ ಅಷ್ಟು ಅನುಭವಿಸಿ ಆದ ನಂತರ ಈ ಶರೀರವನ್ನು ಬಿಟ್ಟು ಹೋಗ್ತೇವೆ. ಅದನ್ನೇ ಗೀತೆಯಲ್ಲಿ ಕೃಷ್ಣ ಗೀತಾಚಾರ್ಯ ಬಹಳ ಸೊಗಸಾಗಿ ಹೇಳಿದ್ದಾನೆ. ಹೇಗೆ ಕೊಳಕಾದಂತಹ ಬಟ್ಟೆಯನ್ನು ನಾವು ತೆಗೆದು ಹೊಸ ಬಟ್ಟೆಯನ್ನು ಉಡುವ ಹಾಗೆ ಈ ಶರೀರ ಕೊಳಕಾಯಿತು ಅಂತ ಅನ್ನುವಾಗ ಇಲ್ಲಿರುವಂತಹ ಒಬ್ಬ ಚೈತನ್ಯ, ಅವನು ಜೀವಾತ್ಮ ಅಂತ ಕರೆದಿದ್ದಾರೆ. ಅವ ಈ ಶರೀರವನ್ನು ಬಿಟ್ಟು ಇನ್ನೊಂದು ಶರೀರಕ್ಕೆ ಹೋಗ್ತಾನೆ. ಹಾಗಾಗಿ ನಾವು ಜೀವನದ ಮೌಲ್ಯಗಳಲ್ಲಿ ಮೊದಲನೇದಾಗಿ ಭಾವಿಸಬೇಕಾದದ್ದು ಇದನ್ನು. ನಾವೊಂದು ಪ್ರವಾಸಿಗರಂತೆ ಇಲ್ಲಿ ಬಂದಿದ್ದೇವೆ, ಒಂದು 4 ದಿವಸ ಇದ್ದು ಹೋಗುವುದಕ್ಕೆ ಬಂದಿದ್ದೇವೆ. ಹಾಗಾಗಿ ಈ 4 ದಿನದ ಬದುಕಿನಲ್ಲಿ 4 ರೀತಿಯಾದಂತಹ ಬುದ್ಧಿ ನಮಗೆ ಬೇಡ, ಅದನ್ನು ಕೊಡಬೇಡ ಅಂತ ಭಗವಂತನಲ್ಲಿ ನಾವು ಕೇಳಿಕೊಳ್ಳೋದು ಜೀವನದ ಮೊದಲನೇ ಮೌಲ್ಯ. ಯಾಕೆ ಈ ಮೌಲ್ಯಗಳು ಅಷ್ಟೊಂದು ಮಹತ್ತರ ಪಾತ್ರವನ್ನು ವಹಿಸ್ತವೆ ಅಂತ ಕೇಳಿದ್ರೆ, ನಮ್ಮ ಶಾಸ್ತ್ರಗಳಲ್ಲಿ ಒಂದು ವೃದ್ಧ ಕುಮಾರಿ ವರಯಾಚನ ನ್ಯಾಯ ಅಂತ ಒಂದು ಒಳ್ಳೆ ನ್ಯಾಯ ಬರ್ತದೆ. ಅವಳು ವೃದ್ಧ ಕುಮಾರಿ, ನಿಮ್ಗೆ ಹೆಸರು ಹೇಳಿದ್ರೆ ಗೊತ್ತಾಗ್ತದೆ. ಕುಮಾರಿ ಅಂತ ಹೇಳುವುದು ಯಾಕೆ ಅಂದ್ರೆ ಇನ್ನೂ ಮದುವೆ ಆಗ್ಲಿಲ್ಲ ಅಂತ. ವೃದ್ಧ ಅಂತ ಎನ್ನುವುದು ಯಾಕೆ ಅಂತ ಕೇಳಿದ್ರೆ ವಯಸ್ಸಾಯಿತು ಅಂತ. ಅಂದ್ರೆ ವಯಸ್ಸಾದ್ರೂ ಅವಳಿಗೆ ಮದುವೆ ಆಗ್ಲಿಲ್ಲ ಅಂತ ಅವಳು ಒಬ್ಳು ವೃದ್ಧ ಕುಮಾರಿ. ಅವಳು ಇಂದ್ರನನ್ನು ಕುರಿತು ತಪಸ್ಸು ಮಾಡ್ತಾಳೆ. ತಪಸ್ಸು ಮಾಡಿದ ನಂತರ ಇಂದ್ರ ಮೆಚ್ಚಿ ಬಂದು ನಿನಗೇನ್ ಬೇಕು ಅಂತ ಆ ವೃದ್ಧ ಕುಮಾರಿಯಲ್ಲಿ ಕೇಳ್ತಾನೆ. ಕೇಳಿದಾಗ ವೃದ್ಧ ಕುಮಾರಿ ಹೇಳ್ತಾಳೆ, ನನ್ನ ಮೊಮ್ಮಕ್ಕಳು ಮರಿಮಕ್ಕಳು, ನನ್ನ ಮೊಮ್ಮಕ್ಕಳು ಮರಿಮಕ್ಕಳು ಅರಮನೆಯಲ್ಲಿ ಕುಂತು ಚಿನ್ನದ ಬಟ್ಟಲಲ್ಲಿ ಮೃಷ್ಟಾನ್ನವನ್ನು ಊಟ ಮಾಡುವುದನ್ನು ನೋಡುವ ಭಾಗ್ಯವನ್ನು ನನಗೆ ಕೊಡು ಅಂತ ಈ ವೃದ್ಧ ಕುಮಾರಿ ಕೇಳಿದ್ಲು. ನೋಡಿ, ಅವಳಿಗೆ ವಯಸ್ಸಾದ್ರೂ ಬುದ್ಧಿವಂತಿಕೆ ಹೇಗಿತ್ತು ಅಂತ. ಈಗ ನೋಡಿ, ಮದುವೆ ಆಗ್ಲಿಲ್ಲ, ಮರಿಮಕ್ಕಳು ಮೊಮ್ಮಕ್ಕಳು ಆಗ್ಬೇಕು ಅಂದ್ರೆ ಇವಳಿಗೊಂದು ಮದುವೆ ಆಗ್ಬೇಕು ಆ ವಯಸ್ಸಿನಲ್ಲೂ. ಮದುವೆ ಆದದ್ದಷ್ಟೇ ಅಲ್ಲ, ಮಕ್ಕಳು ಕೂಡ ಆಗ್ಬೇಕು. ಅದಲ್ಲ ಅದು ಮತ್ತೆ ಮೊಮ್ಮಕ್ಕಳು ನೋಡ್ಲಿಕ್ಕೆ ಆಗುದಿಲ್ಲ. ಅವಳು ಅರಮನೆಯಲ್ಲಿ ಕುಳಿತು ಊಟ ಮಾಡಬೇಕು ಅಂದ್ರೆ ಅವಳು ರಾಜನನ್ನೇ ಮದುವೆ ಆಗ್ಬೇಕು, ಮತ್ತೆ ಬೇರೆಯವರನ್ನು ಮದುವೆ ಆದ್ರೆ ಅರಮನೆಯಲ್ಲಿ ಕುಳಿತು ಊಟ ಮಾಡುವಂತಹ ಸೌಭಾಗ್ಯ ಇಲ್ಲ. ಆ ರಾಜನು ಸಂಪತ್ತಿನಿಂದ ಕೂಡಿರಲೇಬೇಕು. ಅದಲ್ಲದೆ ಹೋದ್ರೆ ಅವನಲ್ಲಿ ಚಿನ್ನದ ತಟ್ಲು ಮತ್ತೆ ಮೃಷ್ಟಾನ್ನ ಇತ್ಯಾದಿಗಳೆಲ್ಲ ಇರುವುದಿಲ್ಲ.
ಹಾಗಿರಲಿ, ಇದೆಲ್ಲ ಸಿಕ್ಕಿತು ಒಂದು ಪಕ್ಷದಲ್ಲಿ ಅಂತ ಆದರೆ ಮರಿಮಕ್ಕಳು ಊಟ ಮಾಡುವುದನ್ನು ಇವಳು ನೋಡಬೇಕು ಅಂದ್ರೆ ಅಲ್ಲಿವರೆಗೆ ಇವಳು ಬದುಕಿರ್ಬೇಕು. ಈಗಲೇ ವೃದ್ಧಳು, ಇವಳು ಅಲ್ಲಿವರೆಗೆ ಬದುಕಿರಬೇಕು ಅಂತ ಅರ್ಥ. ಹೀಗೆ ನಾವು ಕೇಳುವಂತಹ ಒಂದು ಮಾತಿನಿಂದ ಅನೇಕ ಅರ್ಥಗಳು, ಅನೇಕ ಸಂಪತ್ತುಗಳು ಅಥವಾ ವಿಷಯಗಳು ಸಾಧಿತವಾದರೆ ಅಲ್ಲಿ ನಮ್ಮ ಶಾಸ್ತ್ರಕಾರರೆಲ್ಲ ಹಿರಿಯವರು ವೃದ್ಧಕುಮಾರಿ ವರಯಾಚನದಂತೆ ಇದೆ ಅಂತ ಬಳಸುವಂತಹ ಪರಿಪಾಠ. ಈ ಜೀವನದ ಮೌಲ್ಯಗಳು ಹೀಗೆ. ನಾವು ಇವುಗಳನ್ನು ನಮ್ಮದಾಗಿಸಿಕೊಂಡ್ರೆ ಜೀವನದಲ್ಲಿ ಇನ್ನೇನನ್ನೂ ನಾವು ಸಾಧಿಸಬೇಕಾದ್ದಿಲ್ಲ, ಎಲ್ಲವೂ ತನ್ನಿಂದ ತಾನೇ ಸಾಧಿತವಾಗ್ತದೆ. ಹಾಗಾಗಿ ಈ ಜೀವನದ ಮೌಲ್ಯಗಳನ್ನು ನಾವು ಇಷ್ಟಾಗಿ ಅಳವಡಿಸಿಕೊಳ್ಳಬೇಕು. ಅದು ಅತ್ಯಂತ ಮುಖ್ಯವಾದದ್ದು ಕೂಡ. ಈ ನಿಸ್ಪೃಹದ ಭಾವ ಯಾವಾಗ ಹೋಗ್ತದೆ ಅಂತ ಕೇಳಿದರೆ, ನಾವು ಸಂಕಲ್ಪಪೂರ್ವಕವಾದಂತಹ ನಮ್ಮ ಎಲ್ಲ ಕರ್ಮಗಳನ್ನು ಬಿಟ್ಟಾಗ ಮಾತ್ರ ಇಂತಹ ನಿಸ್ಪೃಹದ ಭಾವವನ್ನು ನಾವು ಹೊಂದುವುದಕ್ಕೆ ಸಾಧ್ಯ. ಯಾಕೆಂದರೆ ಅದೊಂದು ವೇದಾಂತದಲ್ಲಿ ವಾಸನ ಅಂತ ಒಂದು ಶಬ್ದದಿಂದ ಹೇಳಿದ್ದಾರೆ. ವಾಸನ ಅಂದರೆ ಹೇಗೆ ಅಂದರೆ, ಈ ದುರ್ವಾಸನೆ ಸುವಾಸನೆ ಇದನ್ನು ವಾಸನ ಅಂತ ಹೇಳುವುದಿಲ್ಲ, ಪೂರ್ವ ಜನ್ಮದ ಒಂದು ಲೇಷ ಅಂತ ಬೇಕಾದರೂ ಕರೀಬೋದು. ಯಾಕೆಂದರೆ ಒಂದು ಉದಾಹರಣೆ ಕೊಡಬೇಕು ಅಂದರೆ ನೋಡಿ, ಆಕಳ ಕರು, ಅದು ಕಂಟ್ರಿ ಆಕಳಿಂದ ಮಾತ್ರ, ಜೆರ್ಸಿದಲ್ಲ. ಆಕಳ ಕರು ಹೆಚ್ಚು ಕಡಿಮೆ ಒಂದು ಗಂಟೆ ಒಳಗೆ ತಾಯಿಯ ಹಾಲನ್ನು ಕುಡಿತದೆ. ಅದಕ್ಕೆ ಯಾರು ಕಲಿಸ್ತಾರೆ? ಈಗ ಕರು ಹಾಕಿದ ನಂತರ ಒಂದು ಗಂಟೆ ಒಳಗೆ ಯಾರಾದರೂ ಹಾಲು ಕುಡಿಲಿಕ್ಕೆ ಕಲಿಸಿದ್ದೀರಾ? ಯಾರೂ ಕಲಿಸಲಿಲ್ಲ. ಆದರೆ ನಮ್ಮ ಕಂಟ್ರಿ ದೇಸಿ ಆಕಳ ಕರು ಹೆಚ್ಚು ಕಡಿಮೆ ಒಂದು ಗಂಟೆ ಒಳಗೆ ಹಾಲು ಕುಡಿತದೆ. ಆಶ್ಚರ್ಯ ಅನಿಸ್ಬೋದು, ನಾವು ಎಷ್ಟೋ ಕಡೆ ನೋಡಿರ್ತೇವೆ, ಮೇಯುವುದಕ್ಕೆ ಹೋದಂತಹ ಆಕಳು ಅಲ್ಲೇ ಕರು ಹಾಕಿ ಸಂಜೆ ಬರುವಾಗ ಕರುವನ್ನು ಕರ್ಕೊಂಡೇ ಕೊಟ್ಟೆಗೆ ಬರ್ತದೆ. ಆ ಕರುವಿಗೆ ಅಷ್ಟು ಬೇಗ ನಡೀಲಿಕ್ಕೆ ಕಲಿಸಿದವ್ರು ಯಾರು? ಅಷ್ಟು ಬೇಗ ಅದಕ್ಕೆ ಹಾಲು ಉಣ್ಲಿಕ್ಕೆ ಕಲಿಸಿದವ್ರು ಯಾರು ಅಂತ ಕೇಳಿದ್ರೆ ಅದು ಪೂರ್ವ ಜನ್ಮದ ವಾಸನೆ ಅಂತ. ಅದು ಹಿಂದಿನ ಜನ್ಮದಿಂದ ಪಡ್ಕೊಂಡು ಬಂದದ್ದು. ನಾವೆಲ್ಲ ವಾಸನಾಗ್ರಸ್ತರೇ ಆಗಿದ್ದೇವೆ, ವಾಸನೆ ಇಲ್ಲದೆ ಹೋದವ್ರು ಯಾರಿಲ್ಲ. ಆ ವಾಸನೆಯಿಂದ ನಾವು ಈ ಪ್ರಪಂಚದಲ್ಲಿ ಅಷ್ಟೊಂದು ತೊಡಗಿಕೊಂಡು ಬಿಡ್ತೇವೆ. ಈಗ ಇದನ್ನೇ ಮಹಾಭಾರತದ ಕೊನೆಯಲ್ಲಿ ಭೀಷ್ಮನಿಗೂ ಕೃಷ್ಣನಿಗೂ ಒಂದು ಸಂವಾದ ಇದೆ. ಆ ಸಂವಾದದಲ್ಲಿ ಭೀಷ್ಮ ಕೇಳ್ತಾನೆ, ಹಾಗಾದ್ರೆ ನಾವು ಮಾಡುವಂತಹ ತಪ್ಪೇನು ಅಂತ. ಈಗ ಒಬ್ಬ ಕಟುಕ ಇರ್ತಾನೆ, ಅವನ ವೃತ್ತಿಯೇ ಅದು. ಅನೇಕ ಪ್ರಾಣಿಗಳ ಅಥವಾ ಮನುಷ್ಯರ ಅವುಗಳ ಕುತ್ತಿಗೆಯನ್ನು ಕೊಯ್ಯುವುದೇ ಅವನಿಗೆ ವೃತ್ತಿ. ಹಾಗಾದ್ರೆ ಅವನಿಗೂ ಪಾಪ ಬರಬೇಕಲ್ಲ.
ಆಗ ಕೃಷ್ಣ ಅದು ಕೊಟ್ಟಂತಹ ಉತ್ತರ ಬಹಳ ಚೆನ್ನಾಗಿದೆ. ಅವ ಮೊದಮೊದಲೇನು ಅಂದ್ಕೊಳ್ತಾನೆ, ಇಲ್ಲ ನನಗೆ ಬೇರೆಯವನ ಕೆಲಸ ಇದು, ಅವನ ಆಜ್ಞೆಯಿಂದ ನಾನು ಇದನ್ನು ಮಾಡ್ತಾ ಇದ್ದೇನೆ ಅಂತ ಮೊದಮೊದಲು ಅಂದ್ಕೊಳ್ತಾನೆ. ಆದರೆ ನಂತರ ನಂತರ ಏನಾಗ್ತದೆ ಅಂದ್ರೆ, ನನ್ನನ್ನು ಈ ಕಾರ್ಯದಲ್ಲಿ ಇನ್ನೊಬ್ಬ ನಿಯೋಜಿಸಿದ್ದಾನೆ ಎಂಬ ಬುದ್ಧಿಯೇ ಹೊರಟು ಹೋಗ್ತದೆ ನಮಗೆ. ನಾನೇ ಕಡೀತೇನೆ ಎಂಬ ಭಾವ ಬರ್ತದೆ ನಮಗೆ. ಈ ವಾಸನಾ ಬಲ ಎಲ್ಲಿ ಅಂಟುಕೊಳ್ತದೆ ಅಂತ ಕೇಳಿದ್ರೆ, ಇಷ್ಟನ್ನು ನಾನೇ ಮಾಡ್ತಾ ಇದ್ದೇನೆ ಎನ್ನುವ ಭಾವ ಎಲ್ಲಿಂದ ಬಂತೋ ಅಲ್ಲಿಗೆ ಈ ಕರ್ಮಗಳು, ಕರ್ಮದ ಫಲಗಳು ಇವೆಲ್ಲವೂ ಆರಂಭ ಆಗ್ತದೆ. ಗೀತೆಯಲ್ಲಿ ಕೃಷ್ಣ ಹೇಳಿದ ಹಾಗೆ ನನ್ನ ಕೈಯಿಂದ ಇದನ್ನೆಲ್ಲವನ್ನೂ ಭಗವಂತ ಮಾಡಿಸ್ತಾ ಇದ್ದಾನೆ ಎನ್ನುವ ಭಾವದಲ್ಲಿ ನಾವು ಎಲ್ಲಿವರೆಗೆ ಮುಂದುವರಿಯುತ್ತೇವೋ ಅಲ್ಲಿಯವರೆಗೆ ನಮಗೆ ಕರ್ಮದ ಲೇಷ ಅಂಟುವುದಿಲ್ಲ. ಇದನ್ನ ಭೀಷ್ಮ ಹಾಗೂ ಕೃಷ್ಣರ ಇಡಿಯಾದ ಸಂವಾದದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದಾರೆ. ಹಾಗಾಗಿ ಒಬ್ಬ ಕಟುಕನೂ ಕೂಡ ನನ್ನನ್ನು ಈ ಕಾರ್ಯಕ್ಕೆ ನನ್ನ ಸ್ವಾಮಿ ನಿಯೋಜನೆ ಮಾಡಿದ್ದಾನೆ, ಅವನು ನನಗೆ ಸಂಬಳ ಕೊಡ್ತಾನೆ, ಆದ್ರಿಂದ ನಾನು ಇದನ್ನು ಮಾಡ್ತೇನೆ, ದೇವರು ನನ್ನನ್ನು ಇದನ್ನು ಮಾಡಿಸ್ತಾ ಇದ್ದಾನೆ. ಹಾಗಾಗಿ ನೋಡಿ, 64 ವಿದ್ಯೆಗಳಲ್ಲಿ ಚೋರತನವೂ ಒಂದು ವಿದ್ಯೆ. ಈಗ ನೋಡಿ, ಕಳ್ಳತನ ಅದು ಮಾಡಬಾರದ್ದು ಅಂತ ಆದರೆ ಅದಕ್ಕೆ ವಿದ್ಯೆಗಳ ಸಾಲಲ್ಲಿ ಅದನ್ನು ಸೇರಿಸ್ತಾನೆ ಇರಲಿಲ್ಲ. ಚೌರ್ಯವನ್ನು ಯಾಕೆ ಸೇರಿಸಿದ್ದಾರೆ ಅಂತ ಕೇಳಿದ್ರೆ, ಕಳ್ಳತನ ಮಾಡುವುದಕ್ಕೂ ಒಂದು ನಿಯಮ ಉಂಟು. ಆ ನಿಯಮದಂತೆ ಕಳ್ಳತನ ಮಾಡಿದ್ರೆ ಅದು ಪಾಪ ಅಲ್ಲ ಅಂತಲೇ ತಾತ್ಪರ್ಯ, ಅವನಿಗದು ವೃತ್ತಿ ಆಗ. ಹಾಗಾಗಿ 64 ವಿದ್ಯೆಗಳಲ್ಲಿ ಚೌರ್ಯವನ್ನು ಸೇರಿಸಿದ್ದಾರೆ. ನಾವು ಈ ಸುಮ್ಮನೆ ಕದಿಯೋದೆಲ್ಲ ಚೌರ್ಯ ಅಲ್ಲ, ಅದಕ್ಕೂ ಒಂದು ನಿಯಮ ಉಂಟು. ನಿಯಮಪೂರ್ವಕವಾಗಿ ಮಾಡುವಂತಹ ಚೌರ್ಯ ನಮಗೆ ಪಾಪವನ್ನು ಹುಟ್ಟಿಸೋದಿಲ್ಲ ಅಂತ ತಾತ್ಪರ್ಯ. ಹಾಗಾಗಿ ಈ ವಾಸನಾ ಬಲದಲ್ಲಿ ಬದುಕ್ತಿರುವಂತಹ ನಾವುಗಳೆಲ್ಲ ಬಹಳ ಮುಂದೆ ಬಂದಿದ್ದೇವೆ. ಮುಂದೆ ಬಂದದ್ರಿಂದ ನಮಗೆ ಹಿಂದೆ ನಾವೇನಾಗಿದ್ದೇವೆ ಎನ್ನುವಂತಹ ಅರಿವು ನಮಗಿಲ್ಲ. ಅದನ್ನು ಮಾಡಿಕೊಂಡ್ರೆ ನಮ್ಮ ಜೀವನ ತುಂಬ ಸಾರ್ಥಕ ಆಗ್ತದೆ. ಸಾಮಾನ್ಯ 1660 1670ರ ಸಮಯ, ಮಹಾರಾಷ್ಟ್ರದ ಪುಣೆ. ಆಗಿನ ಪುಣೆ ಈಗಿನ ಪುಣೆ ಹಾಗೆ ಇರಲಿಲ್ಲ. ಅಂದರೆ ತುಂಬ ವಿದ್ವಾಂಸರಿದ್ರು, ತುಂಬ ಪಂಡಿತರಿದ್ರು, ಸಾಧಕರು ಆಗಿದ್ರು. ಅವರಲ್ಲೊಬ್ಬರು ಭಟ್ಟೋಜಿ ದೀಕ್ಷಿತರು ಅಂತ. ಅವರು ನಮ್ಮ ವ್ಯಾಕರಣ ಶಾಸ್ತ್ರದಲ್ಲಿ ಅಗ್ರಮಾನ್ಯ ವಿದ್ವಾಂಸರು ಇವತ್ತಿಗೂ. ಅವರನ್ನ ಆಗ ಪುಣೆಯಲ್ಲಿ ಆಧುನಿಕ ಪಾಣಿನಿ ಅಂತಲೇ ಕರೀತಾ ಇದ್ರು. ಪಾಣಿನಿ ಅಂದ್ರೆ ವ್ಯಾಕರಣ ಶಾಸ್ತ್ರವನ್ನ ರಚನೆ ಮಾಡಿ ಮುಂದೆ ವರ್ಸಿದಂಥವನು. ಅವರು ಎಷ್ಟು ವಿದ್ವಾಂಸರು ಅಂತ ಕೇಳಿದ್ರೆ ಆಧುನಿಕ ಪಾಣಿನಿ ಅಂತಲೇ ಅವರನ್ನು ಕರೀತಾ ಇದ್ರು.
ಒಂದು ದಿವಸ ಇಡಿಯಾದ ಪುಣೆ ಅಂತಲ್ಲ, ಇಡಿಯಾದ ಭಾರತದಲ್ಲಿ ಅವರ ವಿದ್ವತ್ತಿನ ಖ್ಯಾತಿ ಇತ್ತು. ಅವರಿಗೆ 60 ವರ್ಷ ಆಯಿತು. 60 ವರ್ಷ ಆದಾಗ ಪುಣೆಯಲ್ಲಿ ಅವರಿಗೆ ಬಹಳ ದೊಡ್ಡ ಸನ್ಮಾನ, ಅಂದರೆ ಈಗೆಲ್ಲ ನಾವು ನಾಗರಿಕ ಸನ್ಮಾನ ಅಂತ ಯಾವ ಶಬ್ದದಿಂದ ಹೇಳ್ತೇವೆ ಅಂತಹ ಸನ್ಮಾನ ಅವರಿಗೆ. ಅವರದ್ದೊಂದು ವಂಶ ಪರಂಪರೆಯಿಂದ ಪೂಜೆ ಮಾಡುವಂತಹ ಒಂದು ಶ್ರೀರಾಮನ ದೇವಸ್ಥಾನ ಇತ್ತು. ಅವರ ತಂದೆಯಾಗಿ 80 ವಯಸ್ಸು. ಈ ಮಗ ಬಹಳ ಓದಿದ್ದಾನೆ, ಬಹಳ ತಿಳುವಳಿಕೆ ಇದೆ, ದೇಶದಲ್ಲಿ ಅಗ್ರಗಣ್ಯ ವಿದ್ವಾಂಸ ಎಲ್ಲ ಹೌದು, ಆದರೆ ನೀವು ದೇವಸ್ಥಾನಕ್ಕೆ ಹೋಗುವುದಿಲ್ಲ, ಯಾವತ್ತೂ ದೇವಸ್ಥಾನಕ್ಕೆ ಹೋಗುವುದಿಲ್ಲ. ತಂದೆಗೆ ಮಗನ ಇತರ ವಿಷಯಗಳೆಲ್ಲ ಬಹಳ ಸಂತೋಷ ಇದೆ, ನನ್ನ ಮಗ ಹೀಗೆ ಮಾಡಿದ್ದಾನೆ, ಬಹಳ ದೊಡ್ಡ ವಿದ್ವಾಂಸ. ಆದ್ರೆ ಒಂದು ಕೊರಗೇನು ಅಂದ್ರೆ ಮಗ ದೇವಸ್ಥಾನಕ್ಕೆ ಹೋಗುದಿಲ್ಲ, ದೇವ್ರ ಪೂಜೆ ಮಾಡುವುದಿಲ್ಲ ಅಂತ ಎರಡು ಒಂದು ಕೊರಗಿರುವುದು. ಹಾಗಾಗಿ 60ನೇ ವಯಸ್ಸಿಗೆ ಪುಣೆಯಲ್ಲಿ ಒಂದು ದೊಡ್ಡ ಸನ್ಮಾನವನ್ನ ಅವರ ಶಿಷ್ಯರು ಇತ್ಯಾದಿಗಳೆಲ್ಲ ಕೂಡಿ ಏರ್ಪಾಟು ಮಾಡಿದ್ರು. ಆ ದಿನ ಬೆಳಿಗ್ಗೆ ಅವರ ತಂದೆ ಬಂದು ಇವರಲ್ಲಿ ಭಟ್ಟೋಜಿ ದೀಕ್ಷಿತರಲ್ಲಿ ಹೇಳ್ತಾನೆ, ನೋಡು, ಇಷ್ಟು ದಿನ ನೀನು ದೇವಸ್ಥಾನಕ್ಕೆ ಹೋಗಲಿಲ್ಲ, ಈಗ ಒತ್ತಾಯದಿಂದ ದೇವಸ್ಥಾನಕ್ಕೆ ಹೋಗುವಂತ ನಾನೂ ಕಳಿಸ್ಲಿಲ್ಲ, ಆದರೆ ಇವತ್ತು ನಿನಗೆ ಬಹಳ ದೊಡ್ಡ ಸನ್ಮಾನ, ಇಂದಾದರೂ ನೀನು ಯಾವತ್ತೂ ಹೋಗದೆ ಹೋದವನು ಇಂದಾದರೂ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂತ 80 ವರ್ಷದ ತಂದೆ 60 ವರ್ಷದ ಮಗನಲ್ಲಿ ಹೇಳ್ತಾನೆ. ಆಗ ಈ ಮಗ ಕೇಳ್ದ, ಅಪ್ಪ ನಿನಗೆ ಬುದ್ಧಿ ಬಂದಾಗಿನಿಂದ ನೀನು ದೇವಸ್ಥಾನಕ್ಕೆ ಹೋಗ್ತೀಯಾ, ರಾಮನ ಪೂಜೆ ಮಾಡ್ತೀಯಾ, ನಿನ್ನಲ್ಲಿ ಏನು ಬದಲಾವಣೆ ಆಯಿತು ಅಂತ ಈ ಮಗ ಅಪ್ಪನಲ್ಲಿ ಕೇಳ್ದ. ಆಗ ಅಪ್ಪ ಸಿಟ್ಟು ಮಾಡಿ, ಇಲ್ಲ ಇಲ್ಲ, ನೀ ಅದನ್ನೆಲ್ಲ ಕೇಳಬಾರ್ದು, ನೀನು ದೇವಸ್ಥಾನಕ್ಕೆ ಹೋಗ್ತೀಯಾ ಇಲ್ಲೋ ಅಷ್ಟೇ ಹೇಳು. ಆಗ ಮಗ ಹೇಳ್ದ, ಆಯ್ತು ನಾನು ಹೋಗ್ತೇನೆ, ಆದ್ರೆ ಒಂದು ಹೋದಂತಹ ನಾನು ಪುನಃ ತಿರುಗಿ ಬರ್ತೇನೆ ಅಂತ ನೀವು ಭಾವಿಸಿಕೊಳ್ಳಬಾರ್ದು ಅಂತ ಮಗ ತಂದೆಯಲ್ಲಿ ಹೇಳ್ದ. ತಂದೆಗೇನು ಮಗನನ್ನ ದೇವಸ್ಥಾನಕ್ಕೆ ಇವತ್ತಾದರೂ ಕಳಿಸ್ಬೇಕಿತ್ತು, ವಂಶದ ಅವರ ಕುಟುಂಬದ ದೇವಸ್ಥಾನ, ಆದ್ರಿಂದ ತಂದೆ ತಡ ಮಾಡಲಿಲ್ಲ, ಆಯ್ತಪ್ಪ ನೀ ಹ್ಯಾಂಗಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳ್ದ. ಹೇಳಿದ ನಂತರದಲ್ಲಿ ಆಯ್ತು, ತಂದೆಯಿಂದ ಬೀಳ್ಕೊಟ್ಟಂತಹ ಮಗ ಮುಂದೆ ಬಂದು ಶ್ರೀರಾಮನ ಮುಂದೆ ಕೈ ಮುಗಿದು ನಿಂತ್ಕೊಂಡು ದೀರ್ಘವಾದಂತಹ ಶ್ವಾಸವನ್ನು ಒಂದು ಬಾರಿ ತೆಗೆದುಕೊಂಡು ರಾಮ ಅಂತ ಹೇಳ್ದವ ಮತ್ತೆ ಏನನ್ನೋ ಹೇಳಿದ, ಅಲ್ಲೇ ಕುಸಿದು ಬಿದ್ದ. ಅಂದ್ರೆ ನಾನು ಇದನ್ನು ಯಾಕೆ ಹೇಳ್ದೆ ಅಂದ್ರೆ, ನಿತ್ಯವೂ ನಾವು ದೇವಸ್ಥಾನಕ್ಕೆ ಹೋಗುವುದು ದೊಡ್ಡ ವಿಷಯ ಅಂತಲ್ಲ, ನಿತ್ಯವೂ ದೇವರಿಗೆ 3, 13, 21 ಪ್ರದಕ್ಷಿಣೆ ಹಾಕುವುದೇ ದೊಡ್ಡ ವಿಷಯ ಅಂತಲ್ಲ. ದೇವಸ್ಥಾನಕ್ಕೆ ಹೋಗುವ ನಾವು ಹೇಗೆ ಹೋಗ್ತೇವೆ, ಅಲ್ಲಿ ಏನನ್ನು ಮಾಡ್ತೇವೆ ಎಂಬುದು ಮಾತ್ರ ಇರುವಂತಹ ವಿಷಯ. ಯಾಕೆಂದ್ರೆ ಈ ಅಹಂಕಾರ ಯಾರನ್ನೂ ಬಿಡುವುದಿಲ್ಲ.
ದೇವಸ್ಥಾನಕ್ಕೆ ಹೋಗುವವನಿಗೆ ನಾನು ದೇವಸ್ಥಾನಕ್ಕೆ ಹೋಗ್ತೇನೆ ಎನ್ನುವುದೇ ಒಂದು ಅಹಂಕಾರ. ನೋಡು, ಈ ಉಳಿದವರೆಲ್ಲ ನನ್ನ ಯಾರು ದೇವಸ್ಥಾನಕ್ಕೆ ಹೋಗುವರಲ್ಲ, ಇವರು ತುಂಬಾ ಪಾಪಾತ್ಮರು, ನಾನು ಅತ್ಯಂತ ಪುಣ್ಯಾತ್ಮ ಇದ್ದೇನೆ, ನಿತ್ಯವೂ ದೇವಸ್ಥಾನಕ್ಕೆ ಹೋಗ್ತೇನೆ ಎನ್ನುವುದೇ ಅವನಿಗೊಂದು ಅಹಂಕಾರ. ಈಗ ಅನೇಕ ಅನುಷ್ಠಾನಾದಿಗಳನ್ನು ಮಾಡಿ, ಈಗ ಗೀತೆಯನ್ನು ಓದ್ತಾನೆ, ಗೀತೆಯನ್ನು ಕಂಠಸ್ಥ ಮಾಡ್ತಾನೆ, ಅಥವಾ ಲಲಿತಾ ಸಹಸ್ರನಾಮವನ್ನು ಓದ್ತಾನೆ. ಅವನಿಗೆ ನಾನು ಇಷ್ಟೆಲ್ಲ ಅನುಷ್ಠಾನ ಮಾಡ್ತೇನೆ ಎನ್ನುವುದೇ ಒಂದು ಅಹಂಕಾರ. ಹಾಗಾಗಿ ದೇವಸ್ಥಾನಕ್ಕೆ ಹೋಗುವುದು ವಿಶೇಷ ಅಲ್ಲ, ಹೋದಂತಹ ದೇವಸ್ಥಾನದಲ್ಲಿ ನಾವು ಹೇಗಿರ್ತೇವೆ ಎನ್ನುವುದು ವಿಶೇಷ. ಇದು ಜೀವನದ ಮತ್ತೊಂದು ಮೌಲ್ಯ. ಯಾಕೆಂದ್ರೆ ಇದನ್ನು ನಾವು ಹನುಮಂತನನ್ನು ನೋಡಿ ಕಲ್ತ್ಕೊಳ್ಬೇಕು. ಈಗ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್ ಅಂತ ನಮ್ಗೆ ಹಿಂದೆಲ್ಲ ಹೇಳ್ಕೊಟ್ಟಿದ್ದಾರೆ. ಹನುಮಂತನ ಸ್ಮರಣೆಯಿಂದ ಏನೇನು ಬರ್ತದೆ ಅಂತ ಕೇಳಿದ್ರೆ ಬುದ್ಧಿ ಬರ್ತದೆ, ನಮಗೆ ಬಲ ಬರ್ತದೆ, ಯಶಸ್ಸು ಬರ್ತದೆ, ಧೈರ್ಯ ಬರ್ತದೆ, ನಿರ್ಭಯತ್ವ, ಅರೋಗತ, ಅಜಾಡ್ಯ ಜಾಡ್ಯ ಹೋಗ್ತದೆ, ಹನುಮಂತನ ಸ್ಮರಣೆಯಿಂದ ವಾಕ್ಪಟುತ್ವ ಬರ್ತದೆ. ಎಲ್ಲ ಫಲಗಳು ಹೌದು. ಕೇವಲ ಹನುಮಂತನ ಸ್ಮರಣೆ ಮಾಡುವುದರಿಂದ ಅಷ್ಟೇ ಇಷ್ಟೆಲ್ಲ ಬರುವುದಲ್ಲ. ಹನುಮಂತನ ಜೀವನವನ್ನು ನೋಡಬೇಕು, ಅವ ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ಹೇಗೆ ನಡ್ಕೊಂಡಿದ್ದಾನೆ ಎಂಬುದನ್ನು ನೋಡಿ ನಾವು ಅದನ್ನು ಅನುಸರಿಸಿದ್ರೆ ಮಾತ್ರ ನಮಗೆ ಇಷ್ಟೆಲ್ಲ ಲಭ್ಯ ಆಗುವುದು ಹೌದು. ಅದಿಲ್ಲದೆ ಹೋದರೆ ಕೇವಲ ಹನುಮಂತನ ಸ್ಮರಣೆ ಮಾಡುವುದರಿಂದ ಎಲ್ಲವೂ ಬರ್ತದೆ ಎಂಬುದು ತಾತ್ಪರ್ಯ ಅಲ್ಲ. ಈಗ ನೋಡಿ, ಒಂದು ಸಣ್ಣ ಮಗುವನ್ನು ಕೇಳಬೇಕಾದ್ರೆ ಒಂದನೇತ್ತೆ ಹೋಗುವ ಮಗು, ನೀನು ಯಾರು ಅಂತ ಕೇಳಿದ್ರೆ ತಾನು ಹೆಸರು ಇಂಥವ ಅಂತ ಹೇಳ್ತದೆ. ನಂತರ ಏನಾದರೂ ಬೇರೆ ಹೇಳ್ಬೋದು ಅಲ್ವಾ? ಇದು ಎಲ್ಲರಿಗೂ. ಈಗ ನಾನು ಕೂಡ ನನ್ನನ್ನು ಯಾರಾದರೂ ಬಂದು ನೀನು ಯಾರು ಅಂತ ಕೇಳಿದ್ರೆ ನಾನು ಇಂಥವ ಅಂತ ನಾನು ನನ್ನ ಹೆಸರನ್ನು ಹೇಳ್ತೇನೆ. ಹೆಚ್ಚಿಗೆ ಬೇಕಾದ್ರೆ ನಾನು ಮಾಡುವಂತಹ ನೌಕರಿ ಹೇಳ್ತೇನೆ, ಅಥವಾ ಇನ್ನೇನೋ ಸಾಧನೆ ಇದ್ದು ಹೇಳ್ತೇನೆ. ಇದೆಲ್ಲ ನಾನು ಮಾಡುವಂಥದ್ದು. ನೀವು ಬೇಕಾದ್ರೆ ನೋಡಿ, ಇಲ್ಲಿಂದ.